ಹಾಯ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? ನೋಡಿ ಏನು ಮಾಡಿದ್ದೀನಿ ಅಂತ ಕಾಣಿಸ್ತಾ ಇದೆ ಅಲ್ವಾ? ಡ್ರೈ ಗೋಬಿ. ಡ್ರೈ ಗೋಬಿ ನಾನು ಹೇಗೆ ಮಾಡಿದೆ ಅಂತ ರೆಸಿಪಿ ತೋರಿಸ್ತೀನಿ. ನೋಡಿ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕೋಬೇಕು ಅಂತ ತೋರಿಸ್ತಾ ಹೋಗ್ತೀನಿ, ನೋಡ್ಕೊಳ್ಳಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಪೂರ್ತಿಯಾಗಿ ವಿಡಿಯೋ ನೋಡಿ, ಓಕೆನಾ? ಓಕೆ ನೋಡಿ, ಇವಾಗ ನಾನು ಅವತ್ತು ಅರ್ಧ ದೊಡ್ಡದಿತ್ತು ಇದು ಕ್ಯಾಬೇಜು, ಅರ್ಧನ ಸಾಂಬಾರು ಮಾಡಿದೆ, ಬಸ್ಸಾರು, ಇನ್ನು ಅರ್ಧನ ಗೋಬಿ ಮಾಡಿಕೊಂಡೆ. ನೋಡಿ ಇದೇ ಥರ ಸಣ್ಣ ಕೆಚ್ಕೊಂಡು ಇದನ್ನು ನೀಟಾಗಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀರಲ್ಲಿ ತೊಳೆದು ಸ್ಟ್ರೈನ್ ಮಾಡಿ ಇಟ್ಕೋಬೇಕು. ಯಾಕೆ ಅಂದರೆ ಇದರಲ್ಲಿ ಔಷಧಿ ಹೊಡೆದಿರ್ತಾರೆ, ನೀಟಾಗಿ ತೊಳೆದಿಟ್ಕೊಂಡ್ರೆ ಒಳ್ಳೆಯದು. ಸ್ವಲ್ಪ ಉಪ್ಪು ಹಾಕ್ಕೊಂಡು ತೊಳೆದು ಸ್ಟ್ರೈನ್ ಮಾಡಿ ಇಟ್ಕೊಂಡು ನೀರೆಲ್ಲ ಹೋದ್ಮೇಲೆ ಒಂದು ಪಾತ್ರೆಗೆ ಅದನ್ನು ಹಾಕ್ಕೊಂಡು ಅದಕ್ಕೆ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ, ನಿಮ್ಗೆ ಎಷ್ಟು ಬೇಕು ರುಚಿಗೆ ಅಷ್ಟು ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನಿಲ್ಲಿ ದೊಡ್ಡದು ಅನ್ನ ಬಡಿಸ್ತೀವಲ್ಲ ಆ ಥರ ಆ ಕೈಯಲ್ಲಿ ಒಂದು ಸ್ಪೂನು ಅಕ್ಕಿ ಹಿಟ್ಟು, ಒಂದು ಸ್ಪೂನು ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ. ನಿಮಗೆ ಬೈಂಡಿಂಗ್ ಗೊತ್ತಾಗುತ್ತೆ. ಇಲ್ಲಿ ಅರ್ಧ ಸ್ಪೂನ್, ಅದೇ ಸ್ಪೂನಲ್ಲಿ ಅರ್ಧ ಸ್ಪೂನು ಕಾಶ್ಮೀರಿ ಲಾಲ್ ಮಿರ್ಚ್ ಹಾಕ್ಕೊತಾ ಇದ್ದೀನಿ. ಹಾಗೆ ಕಾರ್ನ್ಫ್ಲೋರ್ ಕೂಡ ಹಾಕೋತಾ ಇದ್ದೀನಿ. ಕಾರ್ನ್ಫ್ಲೋರ್ ಕೂಡ ಅರ್ಧ ಸ್ಪೂನ್ ಹಾಕ್ಕೊಂಡೆ. ಇಲ್ಲಿ ಚಿಟಿಕೆ ಸೋಡಾ ಕೂಡ ಹಾಕೋತಾ ಇದ್ದೀನಿ, ಓಕೆನಾ? ಇದಿಷ್ಟು ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ನೋಡ್ಕೊಂಡು ಹಾಕಬೇಕು, ಆಯಿತಾ? ಅದರಲ್ಲೇ ತೇವಾಂಶ ನೀರಿರೋದ್ರಿಂದ ಒಂದು ಕೋಟಿಂಗ್ ಆಗುತ್ತೆ ಅದು. ಆ ಕೋಟಿಂಗನ್ನ ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ನೀ ಇದು ಅಂಟ್ಕೋತಾ ಇಲ್ಲ ನೋಡಿ, ಉದುರುದ್ರಾಗಿದೆ ಸ್ವಲ್ಪ. ಅದಕ್ಕೆ ನೀರು ಹಾಕ್ಕೊತಾ ಇದ್ದೀನಿ. ನೀರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚಿಮುಕ್ಸ್ಕೊಂಡು ಈ ಥರ ಅದಕ್ಕೆ ಕೋಟಿಂಗ್ ಆಗೋ ಥರ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ನೋಡಿ ಇವಾಗ ಅಂಟ್ಕೊಳ್ಳುತ್ತೆ, ಇಷ್ಟು ಸಾಕು. ನೋಡಿ ಇವಾಗ ರೆಡಿಯಾಗಿದೆ. ಒಂದು ಹತ್ತು ನಿಮಿಷ ಇಟ್ಟಿದ್ದೆ. ಈಗ ಎಣ್ಣೆನೂ ಚೆನ್ನಾಗಿ ಕಾದಿದೆ. ಈಗ ಎಣ್ಣೆಗೆ ನಮ್ಮ ಡ್ರೈ ಗೋಬಿನ ಮಾಡೋಕ್ಕೆ ಹಾಕೋಣ. ನೋಡಿ ಇಷ್ಟಿಷ್ಟು ಡ್ರೈ ಗೋಬಿನ ಹಾಕ್ಕೊಂಡು ಬಂದು ನೀಟಾಗಿ ಕೆಂಪು ಗುರಿಯುತ್ತೆ. ಇನ್ನೊರೆ ಎಲ್ಲ ಕಮ್ಮಿಯಾಗಿ ನೋಡಿ ಈಗ ಕಮ್ಮಿಯಾಗಿ ಕೆಂಪು ಗುರಿದಿದೆ. ಇನ್ನೊಂದು ಸೈಡು ನಾವು ಟರ್ನ್ ಮಾಡಿಕೊಂಡು ಬೇಯಿಸ್ಕೊಳ್ಳೋಣ, ಓಕೆನಾ? ಚೆನ್ನಾಗಿ ಕ್ರಿಸ್ಪ್ ಆಗೋ ತನಕ ಬೇಯಿಸ್ಕೋಬೇಕು. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಹಾಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಕುರ್ಸ್ ಕುರ್ ಕುರ್ ಕುರ್ರೆ ಅಂತ ಅಂತಾರಲ್ಲ ಆ ಥರ ಬಂತು, ಕ್ರಿಸ್ಪಾಗಿ ಚೆನ್ನಾಗಿತ್ತು. ಟೊಮೆಟೊ ಸಾಸ್ ಜೊತೆ ಸರ್ವ್ ಮಾಡಿದ್ರೆ ಡ್ರೈ ಗೋಬಿ ರೆಡಿ. ಇದು ಸ್ನ್ಯಾಕ್ಸಿಗೆ ಮಾಡಿಕೊಡ್ಬೋದು ಮಕ್ಕಳಿಗೆ, ಸ್ಕೂಲಿಂದ ಬಂದಮೇಲೆ ಮಾಡಿಕೊಡ್ಬೋದು, ಬೇಕಿದ್ದರೆ ಬಾಕ್ಸಿಗೂ ಕೂಡ ಮಾಡಿಕೊಡ್ಬೋದು. ಯಾರಾದರೂ ನೆಂಟರು ಬಂದರೆ ಸ್ನ್ಯಾಕ್ಸ್ಗೆ ಅಂತ ಇದನ್ನು ಮಾಡಿಕೊಡ್ಬೋದು. ನೀವು ಮಾಡಿ ತಿನ್ನಿ, ಹೇಗಿದೆ ಅಂತ ಹೇಳಿ. Thank you for watching. Bye.